Dharani Gharjane ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ನಾನು ವಿಲ್ಸನ್. ರಾಜ್ಯದ ಹೋಮ್ ಮಿನಿಸ್ಟರ್ ಆದಂಥ ಜಿ.ಪರಮೇಶ್ವರ್ ಅವರನ್ನು ಅವಹೇಳನಕಾರಿಯಾಗಿ ಮಾತಾಡಿದ್ದಕ್ಕೆ ಬೀದರ್ನಲ್ಲಿ ಜಿ.ಪರಮೇಶ್ವರ್ ಅಭಿಮಾನಿ ಬಳಗದ ವತಿಯಿಂದ ಹಾಗೂ ಹಲವಾರು ದಲಿತ ಮುಖಂಡರು ಸೇರಿ ಬೀದರ್ನಲ್ಲಿ ಪ್ರತಿಭಟನೆಯನ್ನು ನಡೆಸಿದರು. ಈ ಪ್ರತಿಭಟನೆಯಲ್ಲಿ ಕೋಮು ಗಲಭೆಗೆ ಪ್ರಚೋದನೆಯನ್ನು ನೀಡುವಂತಹ ಅವಿವೇಕಿಗಳನ್ನು ಹೊರಬಿಡುವ ಕೆಲಸ ಪೊಲೀಸ್ ಮತ್ತು ಜಿಲ್ಲಾಡಳಿತ ಮಾಡ್ತಾ ಇದೆ. ಇಲ್ಲಿರುವಂಥ ಇಬ್ಬಿಬ್ರು ಉಸ್ತುವಾರಿ ಸಚಿವರು ಇದಕ್ಕೆ ಸಪೋರ್ಟ್ ಮಾಡ್ತಾ ಇದ್ದಾರೆ ಎಂದು ರಾಜ್ಕುಮಾರ್ ಮೂಲ್ಭಾರತಿ ಅವರು ವಾಗ್ದಾಳಿಯನ್ನು ನಡೆಸಿದರು. ಈ ಪ್ರತಿಭಟನೆಯಲ್ಲಿ ಹಲವಾರು ದಲಿತ ಮುಖಂಡರುಗಳು ಮತ್ತು ಜಿ.ಪರಮೇಶ್ವರ್ ಅಭಿಮಾನಿ ಬಳಗದ ಕಾರ್ಯಕರ್ತರು ಉಪಸ್ಥಿತರಿದ್ದರು.
ವಿರೂಪಾಕ್ಷನಿಗೆ, ವಿರೂಪಾಕ್ಷನಿಗೆ, ವಿರೂಪಾಕ್ಷನಿಗೆ.
ವಿರೂಪಾಕ್ಷ ನಾಲ್ಕು ಮಗನೇ ಹೇಳಿ ಧಿಕ್ಕಾರ. ವಿರೂಪಾಕ್ಷ ನಾಲ್ಕು ಮಗನೇ ಹೇಳಿ ಧಿಕ್ಕಾರ. ವಿರೂಪಾಕ್ಷ ನಾಲ್ಕು ಮಗನೇ ಹೇಳಿ ಧಿಕ್ಕಾರ.
ಬಂಧಿಸಲೇಬೇಕು, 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 ಬಂಧಿಸಲೇಬೇಕು. ಬೇಕೇ ಬೇಕು. ವಿರೂಪಾಕ್ಷನಿಗೆ, ವಿರೂಪಾಕ್ಷನಿಗೆ, ವಿರೂಪಾಕ್ಷನಿಗೆ. ಬೇಕೇ ಬೇಕು, ಬೇಕೇ ಬೇಕು.
ವಿರೂಪಾಕ್ಷ ನಾಲ್ಕು ಮಗನೇ ಹೇಳಿ ಧಿಕ್ಕಾರ. ವಿರೂಪಾಕ್ಷ ನಾಲ್ಕು ಮಗನೇ ಹೇಳಿ ಧಿಕ್ಕಾರ. ವಿರೂಪಾಕ್ಷ ನಾಲ್ಕು ಮಗನೇ ಹೇಳಿ ಧಿಕ್ಕಾರ.
ಬಂಧಿಸಲೇಬೇಕು, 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 ಬಂಧಿಸಲೇಬೇಕು. ಬೇಕೇ ಬೇಕು.
ಏನು ಮೊನ್ನೆ ಹುಬ್ಬಳ್ಳಿದಲ್ಲಿ ನಡೆದಂಥ ಘಟನೆ, ಅದು ಕೂಡ ನಾವು ಆ ಘಟನೆ ಆದಂಥ ಏನು ನೇಹಾ ಘಟನೆಯನ್ನು ನಾವು ಕೂಡ ಖಂಡಿಸ್ತೀವಿ. ಆದರೆ ಆ ಒಂದು ಕೊಲೆ ಕೇಸಿನ ಮೇಲೆ ರಾಜಕೀಯ ಮಾಡ್ತಾ ಇದ್ದಾರೆ ಬೀದರ್ ಜಿಲ್ಲೆಯಲ್ಲಿ. ಏನು ವಿರೂಪಾಕ್ಷಿ ಗಾದ್ಗೆಮ್ಮ ಅಂತ ನಾಲ್ಕು ಒಬ್ಬ ಅವನು ಎಲ್ಲಿಂದ ಬೆಳೆದಾನ, ಹ್ಯಾಂಗೆ ಬೆಳೆದಾನ ಅಂತ ಹೇಳಿ ಪೈಲೆ ಅವ್ರ ಅವ್ವ ಅಪ್ಪ ಕೇಳ್ಕೋಬೇಕು. ಅವನ ಕುಟುಂಬದ ಬಗ್ಗೆ ಇದು ನಾವು ಮಾತಾಡಿದ್ರೆ ಭಾಳ ನೀಚ್ ನಾವು ಆಗ್ತೀವಿ. ಅವನ ಪೂರ ಅವನ ಕುಟುಂಬದ ಬಗ್ಗೆದಾಗ ನಾವು ಮಾತಾಡಕ್ಕೆ ಹೋದೆವು ಅಂತಂದರೆ ರೋಡಿಗೆ ಬರ್ತಾನ ಅವನು. ಇವತ್ತೇನು ಒಬ್ಬ ಹೋಮ್ ಮಿನಿಸ್ಟ್ರು, ಕರ್ನಾಟಕ ರಾಜ್ಯದ ಒಬ್ಬ ಹೋಮ್ ಮಿನಿಸ್ಟ್ರು, ಅವರು ಹೋಮ್ ಮಿನಿಸ್ಟ್ರ್ ಬಗ್ಗೆದಾಗ ಮಾತಾಡ್ತಾ ಸಂದರ್ಭದಲ್ಲಿ ಏನೇನು ಮಾತಾಡ್ತಾನ ಅವನು?
ಖಂಡನೆ ಮಾಡೋದು ಬೇರೆ, ಹೋರಾಟದಲ್ಲಿ ಯಾರೋ ಒಬ್ರು ಹೋರಾಟದಲ್ಲಿ ಭಾಗವಹಿಸಿ ಮಾತಾಡೋದು ಬೇರೆ. ಯಾರ್ಯಾರ ಹೋರಾಟದಲ್ರಿ ಭಾಳ ಒಬ್ಬ MLA ಆಗವ ಇದ್ದಿದ್ದನ ಅದರಲ್ಲಿ. ನಮ್ಮ ಯಾರು ಶಿವಶರಣಪ್ಪ ಅಲ್ಲಿ ಹಿರಿಯ ಇದ್ದಾನ, ಸಮಾಜದಲ್ಲಿ ನಿಂತು ನೋಡ್ತಾ ಇದ್ದಾನವ. ಏನೇನೋ ಮಾತಾಡತ್ರ, ಏನೇನೋ ಮಾತಾಡತ್ರ. ಪಾರಗ ರೊಕ್ಕಸ್ರಿ ನಿಂದ್ರಪ್ಪ, ಏನು ಮಾತಾಡ್ತೆ ಅಂತ ಒಂದು ಹೇಳಕ್ಕಾಗಿಲ್ಲ ಅಂದ್ರ ಎಂತ ಯೋಗ್ಯತೆ ಇಲ್ದಾರ ಅದ್ರ ಹೋರಾಟದಲ್ಲಿ ನೋಡಿದಾಗ. ಅದು ಹೆಂಗ್ ನೀವು ಖಂಡನೆ ಮಾಡ್ತೀರಿ? ಖಂಡನೆ ನಾವು ಕೂಡ ಖಂಡನೆ ಮಾಡ್ತೀವಿ. ಈ ತರ ಒಂದು ನೀಚ್ ಮಾಡ ಅಂತ ಕೆಲ್ಸಕ್ಕ ಇದೇನು ಮಾಡ್ತಾ ಇದಾರ, ಅದಕ್ಕ ಅದು ನಿಜವಾಗ್ಲೂ ಏನದಂದ್ರ ಬಹಳ ಒಂದು ನಮ್ಮ ಬಸವಣ್ಣವರವರಿಗೆ ಒಂದು ಅಪಮಾನ ಮಾಡೋ ಅಂತ ಸ್ಥಳದಲ್ಲಿ ಸ್ಟ್ಯಾಚುದಲ್ಲಿ ಬಂದು ಏನು ಭಾಷಣ ಮಾಡ್ತಾ ಇದಾರ, ಎಲ್ಲಿ ಯಾವ ಪ್ಲೇಸ್ ಮ್ಯಾಗ ಅಂತ ನಾವು ಭಾಷಣ ಮಾಡತ್ತಿದೇವಪ್ಪ? ಯೋಗ್ಯತೆ ಅಲ್ಲದೆ ಭಾಷಣ ಮಾಡಿದ್ರೆ ತಪ್ಪಾಗ್ತದ. ಹಾಗಾಗಿ ಅವು ಏನು ಪರಮೇಶ್ವರ್ ಕುಟುಂಬದ ಬಗ್ಗೆದಾಗ ಏನು ಮಾತಾಡಿದನಲ್ಲ, ನಾವು ಇನ್ನ ಹೇಳ್ತಾ ಇದ್ದೇವೆ ಬಾರ್ ಬಾರ್, ನಿನ್ನ ಕುಟುಂಬ ಬಗ್ಗೆದ ನೀ ಪಲ್ಲೆ ಮನಿ ನೋಡ್ಕೊ ಪಲ್ಲೆ, ನಿನ್ನ ಪರಿಸ್ಥಿತಿ ಏನಿದೆ, ನೀವು ಹಿಂದೆ ನೀ ಹೆಂಗ್ ಹೆಂಗ್ ಬಂದಿದಿ, ಯಾವನವನ ಕಾಲ್ ಕೈ ಕಾಲು ಹಿಡ್ಕೊಂಡು ಕಸಿ ಈ ಹಂತಕ್ಕೆ ಬಂದಿದಿ. ಇವತ್ತು ಒಬ್ಬ ಪತ್ರಕರ್ತಿದ್ ನೀವು, ಒಬ್ಬ ಪತ್ರಕರ್ತ, ಮಾಧ್ಯಮದವ್ರು ಯಾರು ಎಲ್ಲೂ ಮಾತಾಡಕ್ಕಾಗಿಲ್ಲ. ಪತ್ರಕರ್ತನ ಒಬ್ಬನ ಗುಣ ಹೆಂಗಿರ್ತದ, ಸಂಪಾದಕರಂದ್ರೆ ಹೆಂಗಿರ್ತಾವ ಗುಣಗಳು, ಮತ್ತೇನೋ ಅಧ್ಯಕ್ಷ ಆಗ್ಲಕ್ಕ ಆಗಿದನೋ ಏನೋ, ಅದು ಡೂಪ್ಲಿಕೇಟ್ ಬಹುಶಃ ಎಲ್ಲ ಡೂಪ್ಲಿಕೇಟ್ ಇವನೇ ಮಾಡವ. ಇವತ್ತು ಕರ್ನಾಟಕ ರಾಜ್ಯದ ಒಬ್ಬ ಹೋಮ್ ಮಿನಿಸ್ಟ್ರು, ಮಾಜಿ ಉಪಮುಖ್ಯಮಂತ್ರಿಗಳಾಗಿನವ್ರು ಅವರೆಲ್ಲ, ಅವ್ರ ಬಗ್ಗೆದಾಗ ಮಾತಾಡ್ತಪ್ಪ ನೀನು. ಏನು ಮಾತಾಡಿದಾರ ಅವರು? ಆ ವಿದ್ಯಾರ್ಥಿನಿ ಬಗ್ಗೆದಾಗ ಏನು ಮಾತಾಡಿದಾರ? ಇಡೀ ಆ ಹುಬ್ಳಿ ಜನರಿಗೆ ಗುರ್ತಿದೆ ಏನಾಗಿದೆ ಏನಿಲ್ಲ ಅನ್ನೋದ್ರ ಬಗ್ಗೆದಾಗ. ನೀವು ಒಬ್ಬ ಇಲ್ಲಿ ಬೀದರ್ದಾಗ ನಿಂತು ಮಾತಾಡಿದ್ರ ಆಗ್ತದ? ನಿನ್ನಪ್ಲೆ ನಮಗೆ ಮಾತಾಡಕ್ ಬರಲ್ಲ ಅಂತ ತಿಳ್ಕೊಂಡಿದ್ದೆ ಮಗನ ನೀನು. ನೀ ಎಲ್ಲಿಂದ ಯಾವ ಅನ್ನ ತಿಂದು ಎಲ್ಲಿಂದ ಏನೇನಾಗಿದೆ ಅಂತ ಹೇಳಕ್ ಬರಲ್ಲ. ಮತ್ತೆ ನೀ ಎಲ್ಲ ನಮ್ಮ ಹೋರಾಟನ ನಾವು ಹೋರಾಟ ಮಾಡೋ ಸಂದರ್ಭದಲ್ಲಿ ಮತ್ತೆ ನಿನಗೆ ಯಾವ ಹೇಳೋದನಪ್ಪ ಕ್ಷಮೆ ಕೋರ್ಲಕ್ ನಿನಗೂ? ಹೋಮ್ ಮಿನಿಸ್ಟರ್ ಕೇಳೋದು ನೀನು ಕ್ಷಮೆ ಕೋರ್ಬೇಕಂತೇಳಿ. ಇವೆಲ್ಲ ಇವು ಡಂಬುರಾಟ ಮಾಡಕ್ ಹೋಗ್ಬಾರ್ದು. ನಾವು ಹೇಳ್ತಾ ಇದ್ದೀವಿ, ಅವರೆಲ್ಲ ಏನು ಹೋರಾಟ ಮಾಡಿದಾರ ನಿನ್ನೆ ಮೊನ್ನೆ 20 ತಾರೀಕು, ಅವ್ರದ್ದೆಲ್ಲ ಒಬ್ಬೊಬ್ಬನ ಹಿಸ್ಟ್ರಿ ನೋಡಿದ್ರೆ ತೆಗೆದು ನೋಡು ಬಿಚ್ಚಿಲ್ಲ ಕಿಲ್ಲ ಕುಂತೇವ ಅಂತಂದ್ರೆ ಅವ್ರು ಪೂರ ಏನದ ಅಂದ್ರೆ ಸಮಾಜ ಮುಂದೆ ಏನದ ಅಂದ್ರೆ ತಲೆಬಾಗ ಅಂತ ಕೆಲಸಗಳವ. ಅಂತ ಕೆಲಸವನ್ನ ನಾವು ಎಲ್ಲೂ ಮಾಡಕ್ ಹೋಗಿಲ್ಲ. ಹಾಗಾಗಿ ಏನೋ ಆವೇಶದಾಗ ಏನೇನೋ ಮಾತಾಡಿ ಮತ್ತೆ ಕ್ಷಮೆ ಕೂಡ ಕೇಳಕ್ ಪ್ರಯತ್ನ ಮಾಡ್ತಾ ಇದ್ದಾನ. ಹಾಗಾಗಿ ಇವತ್ತು ನಮ್ಗೆ ಏನು ಅನಿಸ್ತಾ ಇದೆ, ಇಂಥ ಒಂದು ಹೋರಾಟ ಮಾಡೋ ಸಂದರ್ಭದಲ್ಲಿ ಪೊಲೀಸ್ ಇಲಾಖೆ ಅಧಿಕಾರಿಗಳು ಅಲ್ಲೇ ಇದ್ದಿದ್ರು, ಪೊಲೀಸ್ ಅಧಿಕಾರಿಗಳು ಅಲ್ಲೇ ಇದ್ದಿದ್ರಲ್ಲ, ಯಾಕಪ್ಪ ಅವ್ನ ಬಾಯಿ ಮುಚ್ಚಿಲ್ಲ ನೀವು? ಯಾಕೆ ಅವ್ನ ಬಾಯಿ ಮುಚ್ಚಲಕ್ಕಾಗಿಲ್ಲ ನಿಮಗ? ಯಾಕೆ ಜಾಗದ ಮೇಕ ಅರೆಸ್ಟ್ ಮಾಡೋಕ್ಕಾಗಿಲ್ಲ ನಿಮಗ? ಯಾರೋ ಒಬ್ಬ ಎಲ್ಲೋ ಎಲ್ಲೋ ಯಾರೋ ಒಬ್ಬ ದಲಿತ ಏನಾದರೂ ದಲಿತ ಲೀಡರು, ದಲಿತ ಒಬ್ಬ ವ್ಯಕ್ತಿ ಹಳ್ಳಿ ಇದ್ರಲ್ಲಿ ಏನೋ ಒಬ್ಬ ಮಾಡಿದ್ರ ಸುಮ್ಮನೆ ಏನೋ ತಂದು ಕಸಿ ಒಳಗೆ ಹಾಕ್ತ್ರಿ, ಎಲಿ ಆಡಿನವ್ರಿಗೆ ಒಳಗೆ ತಂದು ಹಾಕ್ತ್ರಿ, ಯಾವನೇವನಿಗೂ ಮಟ್ಕ ಆಡಿನವನಿಗೆ ತಂದು ಒಳಗೆ ಹಾಕ್ಲತ್ರಿ, ಜೈಲಿಗೆ ಕಳಿಸ್ತಾ ಇದ್ರಿ. ಇವ ಒಬ್ಬ ಹೋಮ್ ಮಿನಿಸ್ಟರ್ನ ಬಗ್ಗೆ ಆದಾಗ ನಿಮ್ಮ ಎದುರುಗಡೆ ಮಾತಾಡಿದಾಗ ನಿಮ್ಮ ಪೊಲೀಸ್ ಇಲಾಖೆಯನ್ನು ಕಣ್ಮುಚ್ಕೊಂಡು ಕುಂತಿತ್ತಾ? ಪೊಲೀಸ್ ಇಲಾಖೆದವ್ರು ಯಾರು ಇದ್ದಿಲ್ಲ ಇಲ್ಲಿ?
ಹಾಗಾಗಿ ಇದು ಏನಿದೆ, ಇಂಥ ನಾಯಿಗಳಿಗೆ ಏನದ ಅಂತಂದ್ರೆ ಪೊಲೀಸ್ ಇಲಾಖೆ, ಜಿಲ್ಲಾಡಳಿತ, ಇಲ್ಲೇನು ಇನ್ಚಾರ್ಜ್ ಮಂತ್ರಿ ಇದ್ದಾನೆ, ಇಬ್ಬಿಬ್ಬರು ಇದ್ದಾರೆ ಮಂತ್ರಿಗಳು, ರಹೀಮ್ ಖಾನ್. ಆ ರಹೀಮ್ ಖಾನಾಗ ಎಷ್ಟು ಉಗುಳಿದ್ರು ಬಿ ಅವರೇ ಉಗುಳತ್ತಾವ, ಅವ್ನಿಗೆ ಉಗುಳಿದ್ರು ಬಿ ಆತಲ್ಲ ರಹೀಮ್ ಖಾನಾಗ. ಇಲ್ಲಿ ಇನ್ಚಾರ್ಜ್ ಮಂತ್ರಿ ಏನಿದಾರ, ಯಾರಿಗೆ ಬೈತಾ ಇದಾನ ಅಂತೇಳಿ ಇನ್ಚಾರ್ಜ್ ಮಂತ್ರಿ ಫೋನ್ ಅಲ್ಲ, ಅವ್ನಿಗೆ ಮಗನಿಗೆ ಗೆಲ್ಲಿಸ್ಬೇಕಂಬುದು ಒಂದೇ ಹತ್ತದ ಅವ್ನಿಗೆ. ಹಾಗಾಗಿ ಅವ ಬೈಲಾಕ, ಇಂಥವ್ರಿಗೆ ಎದುರು ಬೀಳಾಕ ಇನ್ಚಾರ್ಜ್ ಅವ್ರ ಮಂತ್ರಿ ಕೂಡ ಕೈವಾಡಿದೆ ಒಳಗಡೆ. ಯಾಕಂತಂದ್ರೆ ಹೇಳಿ, ಇವತ್ತು ಒಬ್ಬವನು ಎಫ್ ಆರ್ ಆದ ನಂತರ ಸುಮ್ಮನೆ ನಾಮಕೆ ಅವಸ್ಥೆ ಎಲ್ಲ ಹಿಡ್ಕೊಂಡು ಬಂದು ಕಸಿ ಹಿಡ್ಕೊಂಡು ಬಂದಿದ್ದೀವಿ ಅಂತ ತೋರಿಸ್ಬಿಟ್ಟು ಠಾಣಾದಲ್ಲಿ ಅವನಿಗೇನು ಹೊರಗಡೆ ಬೀಳಕ್ಕೇನು ಮಾಡಿದಾರ. ಅಂಥ ವ್ಯಕ್ತಿಗಳು ಹೊರಗಡೆ ಬಿಟ್ಟರೆ ಇನ್ನೂ ಬಹಳಷ್ಟು ಮಾಡ್ತಾರೆ ಅವರು. ಈ ಎಲೆಕ್ಷನ್ ಸಂದರ್ಭದಲ್ಲಿ ಯಾವನೋ ಒಬ್ಬ ಪೊಲೀಸ್ ಇಲಾಖೆದು ಒಂದು ಇದು ಇರ್ತದೆ, ಒಂದು ಬರ್ತದ, ಒಂದು ಗೈಡ್ಲೈನ್ಸ್ ಬರ್ತದೆ, ಯಾವ್ಯಾವ ರೌಡಿ ಇದ್ದಾನ, ಯಾವ್ಯಾವ ಎಲ್ಲೆಲ್ಲಿ ಏನೇನು ಮಾಡ್ಯಾನ ಅಂಥವ್ರಿಗೆಲ್ಲ ತಡಿಪಾರು ಮಾಡೋಂಥ ಕೆಲಸಗಳು ಬರ್ತಾವ. ಆದ್ರೆ ಇಲ್ಲಿ ಇಂಥ ಜನರಿಗೆ ಒಳಗಡೆ ಸಿಟಿ ಒಳಗಡೆ ಇಕ್ಕಿ ನಾಮಕೆ ಅವಸ್ಥೆ ಕೇಸ್ ಬುಕ್ ಆಗಿ ಅಂಥವ್ರಿಗೆಲ್ಲ ಬಿಟ್ಟು ಇನ್ನೂ ಮಾಡಪ್ಪ, ನಿನಗೆ ಫುಲ್ ಸಪೋರ್ಟ್ ಇದೆ ಅಂತ ಏನು ಇಲ್ಲಿನ ವ್ಯವಸ್ಥೆ ಏನಿದೆ, ಈ ವ್ಯವಸ್ಥೆ ನೀತಿಯನ್ನು ನಾವು ಖಂಡಿಸ್ತೀವಿ. ಇದು ಹೋರಾಟ ಇವತ್ತಿನ ದಿನ ಇದು ಸಾಂಕೇತಿಕ ಹೋರಾಟ. ಇದು ಹೋರಾಟ ನಮ್ದೇನು ಪ್ಲ್ಯಾನು, ಪ್ರೀ ಪ್ಲ್ಯಾನ್ ಹೋರಾಟ ಅಲ್ಲ. ಇದು ಆಕಸ್ಮಿಕವಾಗಿ ಏನು ಡಾಕ್ಟರ್ ಜಿ.ಪರಮೇಶ್ವರ್ ಅವರ ಅಭಿಮಾನಿಯ ಬಳಗದ ಏನು ಪದಾಧಿಕಾರಿಗಳು ಬಂದಿದ್ದಾರ, ಅವರ ಒಂದು ಹೋರಾಟಕ್ಕೆ ನಾವೆಲ್ಲ ನಮ್ಮ ಜಿಲ್ಲೆಯ ನಮ್ಮ ಎಲ್ಲ ದಲಿತ ಸಂಘಟನೆಗಳು ಅವ್ರಿಗೆ ಸಪೋರ್ಟಿಗಾಗಿ ನಾವು ಬಂದಿದ್ದೀವಿ. ಈ ಹೋರಾಟವನ್ನು ನಾವು ನಾಳೆ ಮಾಡೋಣ ಅಂದೀವಿ, ಇಲ್ಲ ಸರ್ ಇವತ್ತೇ ಮಾಡೋಣ ಅಂತ ಗೆಳೆಯರು ಹೇಳಿರುವುದರಿಂದ ಇವತ್ತು ಸಾಂಕೇತಿಕವಾಗಿ ಮಾತಾಡ್ತಾ ನಾವು ಮಾಡಕ್ಕೆ ರೆಡಿಯಾಗಿದ್ದೀವಿ. ಇನ್ನೂ ನಮ್ಮ ಹೋರಾಟನ ಭಾಳ ಉಗ್ರವಾಗಿ ರೂಪ ತಾಳ್ತದ. ಯಾಕಂತಂದ್ರೆ ನಾವು ಇಂಥ ವ್ಯವಸ್ಥೆದಲ್ಲಿ ನಾವು ಎಲ್ಲೂ ನೋಡಕ್ ಹೋಗಿಲ್ಲ. ಇದು ಹೆದಗೆಟ್ಟದ ಏನದ ವ್ಯವಸ್ಥೆ, ಜಿಲ್ಲಾ ಆಡಳಿತ ಪೂರ ಹೆದಗೆಟ್ಟು ಹೋಗಿದೆ. ಯಾವನಿಗೆ ಯಾವನು ಏನು ಯಾವನು ಹೇಳೋವಿಲ್ಲ, ಕೇಳೋವಿಲ್ಲ. ಇವ್ರು ಮನ ಬಂದಪ್ಲೆ ಏನು ಅಧಿಕಾರ ಚಲಾಯಿಸ್ತಾ ಇದ್ದಾರೆ. ಹಾಗಾಗಿ ನಮ್ಮ ಹೋರಾಟ ಒಂದು ರೂಪ ತಾಳ್ತು ಅಂತಂದ್ರೆ ಯಾವ ಜಿಲ್ಲಾ ಆಡಳಿತ ಕೂಡ ಒಂದ್ ಕಡೆ ಕುಂಡ್ರ ಅಂತ ದಿಕ್ಕಿನಲ್ಲಿ ಕೆಲಸ ಮಾಡ್ಬೇಕಾಗ್ತದೆ ಅಂತ ಹೇಳಿ ಇವತ್ತಿನ ದಿನ ನಾನು ಇಲ್ಲಿಗೆ ನನ್ನ ಮಾತನ್ನ ಮುಗಿಸ್ತಿದ್ದೀನಿ. ಎಲ್ಲರಿಗೆ ಜೈ.
ಅವ್ರ ಬಗ್ಗೆ ಇವತ್ತು ಅವನು ಯಾರೋ ಹುಚ್ಚು ನಾಯಿನೇ ಅವನು. ಯಾಕೆ ಅಂದ್ರೆ ಅವ್ರ ಬಗ್ಗೆ ಅವರ ಮನೆತನ ಇರ್ಬೋದು, ಮತ್ತೆ ಅವರ ಸಂಸ್ಥೆಗಳಿರ್ಬೋದು, ಅವ್ರ ಅನ್ನ ಹಾಕ್ತಾರಲ್ಲ ಸಾವಿರಾರು ಜನ, ಲಕ್ಷಾಂತರ ಜನ, ಅದನ್ನ ಬಂದು ಅವ್ನು ನೋಡಿದ್ರೆ ಅವನು ಈ ಮಾತು ಹೇಳ್ತಿರಲಿಲ್ಲ. ಯಾಕೆ ಅಂದ್ರೆ ಒಂದು ಪರಮೇಶ್ವರ್ ಸಾಹೇಬ್ರ ಕುಟುಂಬದ ಬಗ್ಗೆ ಮಾತಾಡ್ತಾನೆ ಅವನು. ಏನೇನ ಮಾತಾಡಿದ್ರೆ ನ್ಯಾಯಪರ ಮಾತಾಡಿದ್ರೆ ನೇಹ ಅವ್ರ ಬಗ್ಗೆ ನ್ಯಾಯವಾಗಿ ಕಾನೂನು ಪ್ರಕಾರ ಅವ್ರು ಮಾಡ್ಬೋದಾಯ್ತು. ಬಟ್ ಅವ್ರ ಕುಟುಂಬದ ಬಗ್ಗೆ ಯಾಕೆ ಮಾತಾಡಿದ್ರು? ನಾವು ಅಖಿಲ ಕರ್ನಾಟಕ ಡಾಕ್ಟರ್ ಜಿ.ಪರಮೇಶ್ವರ್ ಯುವ ಸೈನ್ಯ ಅಂತ ಇಡೀ ರಾಜ್ಯದ ಇವತ್ತು ಏ ನಾಯಿ ವಿರೂಪಾಕ್ಷ ಕೇಳಿಸ್ಕೊ, ಇವತ್ತು ಬೀದರಿಂದ ಸ್ಟಾರ್ಟ್ ಮಾಡಿದ್ದೀನಿ, ನಿನ್ನ ಇಡೀ ರಾಜ್ಯದಲ್ಲಿ ನಿನ್ನ ಎಲ್ಲ ಕೋರ್ಟಲ್ಲೂ ಅಲಿಸ್ತೀವಿ. ಇದು ಅಖಿಲ ಕರ್ನಾಟಕ ಪರಮೇಶ್ವರ್ ಯುವ ಸೈನ್ಯ ಇಡೀ ರಾಜ್ಯದಂತ ಇವತ್ತು ತೀರ್ಮಾನ ಮಾಡ್ಕೊಂಡಿದ್ದೀವಿ. ಇವತ್ತೇನು ಪರಮೇಶ್ವರ್ ಸಾಹೇಬ್ರ ಕುಟುಂಬದ ಬಗ್ಗೆ ನೀನು ಬಂದಿದ್ಯಲ್ವಾ, ಇದೇ ಕುಟುಂಬದ ನೀನು ಏನು ಇವತ್ತು ಮಾತಾಡಿದ್ಯಾ, ಇಡೀ ಕರ್ನಾಟಕ ರಾಜ್ಯದಲ್ಲಿ ಎಲ್ಲಾ ಜಿಲ್ಲೆ ಎಲ್ಲಾ ತಾಲೂಕಲ್ಲೂ ನಿನ್ನನ್ನು ಕೋರ್ಟಲ್ಲಿ ಅಲಿಸಿ ನಿನ್ನನ್ನ ಇವತ್ತು ಬೀದರಲ್ಲಿ ಇವತ್ತು ಮುಂದೆ ಇವಾಗ ಬರೋ ಅಂತ ಚುನಾವಣೆಯಲ್ಲಿ ನಿನ್ನನ್ನು ಗಡಿಪಾರು ಮಾಡಲಿಲ್ಲ ಅಂದ್ರೆ ನಾವು ಇವತ್ತು ಅಖಿಲ ಕರ್ನಾಟಕ ಡಾಕ್ಟರ್ ಜಿ.ಪರಮೇಶ್ವರ್ ಯುವ ಸೈನ್ಯ ಸಂಘಟನೆ ಇವತ್ತು ರಾಜ್ಯ ಅಂತ ಇದೆ, ಉಗ್ರ ಹೋರಾಟ ಮಾಡ್ತೀವಿ. ಇದು ನಿನ್ನ ಮಾತು ಕ್ಷಮೆ ಕೇಳಿರೋದು ಮುಖ್ಯ ಅಲ್ಲ ಮೇಡಮ್ ಅವರೇ, ಕ್ಷಮೆ ಕೇಳಿರೋದು ಇದು ಮುಖ್ಯ ಅಲ್ಲ. ಯಾಕೆ ಅಂತ ಅಂದ್ರೆ
ಮೇಡಮ್, ಕ್ಷಮೆ ಕೇಳೋದು ಮುಖ್ಯ ಅಲ್ಲ. ಹುಬ್ಳಿಯಲ್ಲಿ ನಡೆದಿರ್ತಕ್ಕಂಥ ಆ ಹೆಣ್ಣು ಮಗಳು ನಮ್ಮ ತಂಗಿ. ಆದರೆ ಗೃಹ ಮಂತ್ರಿ ಪರಮೇಶ್ವರ್ ಸಾಹೇಬ್ರವರ ಧರ್ಮ ಪತ್ನಿಯನ್ನು ಅವನು ಅವಹೇಳನ ಆ ತಾಯಿನ ಮಾತಾಡಿದಾನೆ. ಆ ತಾಯಿ ಒಂದೇ, ಆ ತಂಗಿ ಒಂದೇ. ಈ ಹಿಂದುತ್ವ ಅನ್ನೋದು ಆ ಪದ್ಧತಿ ಅವರಲ್ಲಿ ಎಲ್ಲಿದೆ? ನಾವು ಹಿಂದೂ ಅಲ್ಲ, ನಾವು ಹಿಂದುತ್ವ ಅಲ್ಲ. ಇವ್ರು ಹೇಳೋದೇ ಹಿಂದುತ್ವ. ಕೋಮು ಗಲಭೆ ಹಚ್ಚದಂತೆನೆ ಎಲ್ಲ ದಲಿತರಲ್ಲಿ, ದಲಿತರು, ಮುಸ್ಲಿಮ್ಸರು, ಹಿಂದೂ ಅನ್ನೋದು ಬೇಡ. ಅಯಮು ನಮ್ಮ ತಂಗಿ, ಅಯಮು ಹಿಂದೂನೇ. ನಮ್ಮ ಡಾಕ್ಟರ್ ಜಿ.ಪರಮೇಶ್ವರ್ ಅವರ ಧರ್ಮಪತ್ನಿ ತಾಯಿಯನ್ನು ಹಿಂದೂನೇ ಅಂತ ತಾಯಿ ಬಗ್ಗೆ ಅವನು ಅವಾಚ್ಯ ಶಬ್ದದಿಂದ ಮಾತಾಡಿದ್ದಾನೆ. ಸಾವು ಒಂದೇನೆ, ಈ ಭಾಷಣ ಒಂದೇನೆ ಅಂತ ಅವನ ವಿರುದ್ಧ ಕಾನೂನು ಕ್ರಮಕ್ಕೆ SP ಇಮಿಡಿಯೇಟ್ಲೇ ಅಟ್ರಾಸಿಟಿ ಆ್ಯಕ್ಟಿಯಲ್ಲಿ ಅವನಿಗೆ ಕೇಸು ಅಲ್ಲಿ ಜೈಲಲ್ಲಿ ಹಾಕ್ಬೇಕಾಯ್ತು. ನಾಮಕ ಉಸ್ತುವಾರಿ ಜಿಲ್ಲಾ ಉಸ್ತುವಾರಿ ಮಂತ್ರಿ ಮತ್ತು ಕೇಳಿ ಅವನು ಒಳಗಡೆ ತಗೊಂಡು ನಾಮಕ ಒಂದು ಲಿಖಿತ ಪೇಪರ್ ತಗೊಂಡು ಹೊರಗಡೆ ಬಿಟ್ಟಿದ್ದಾರೆ. ಏನು ಮಾಡ್ತಿದ್ದಾರೆ? ಯಾರ ಅಧಿಕಾರದಲ್ಲಿ ಇವರು ಚಲಿಸ್ತಾರೆ SPಗಳು, DCಗಳು? ನಾನು ಮುಂಜಾನೆ ಕೇಳಿದ್ರೆ DYSP ಏನು ಹೇಳ್ತಿದ್ದೇನೆ, ಇಲ್ಲ ರೀ, ನಿಮ್ಮವ್ರು ಯಾರು ಬರೋಕಿಲ್ಲ ಇಲ್ಲಿ ಕೇಸ್ ಕೊಡ್ಲಿಕ್ಕೆ, ನಾನು ಅವನು ಬಂಧಿಸಿದ್ದೀನಿ, ಅಲ್ಲಿ ಎಲ್ಲಿದ್ದಾನೆ ಅಂದ್ರೆ ಜೈಲಾಗಿದ್ದಾನೆ ಈಗ ಅಂತ ಕೇಳಿದ್ರೆ, ಇಲ್ಲ ಹೋಗಿ ಕೇಳೋ ಅಂತ ಹೇಳ್ತಾನೆ ಒಬ್ಬ DYSP. ಅವ್ರ ಹೆಸರು ನನಗೆ ಗೊತ್ತಿಲ್ಲ. ಇಂಥ ನ್ಯಾಯಾಲಯಕ್ಕೂ, ಯಾಕಂದ್ರೆ ಒಬ್ಬ ದಲಿತ ಮುಖ್ಯಮಂತ್ರಿ ನಿರ್ಲಕ್ಷ್ಯನೇ ಅಂದ್ರೆ ಉನ್ನತಗಳು ಮೇಲುನ್ನತರು ಏನು ಅಧಿಕಾರ ಇರೋದಿಲ್ಲ. ಯಾಕೆ ನಮಗೋಸ್ಕರ ನಮ್ಮವ್ರಿಗೆ ಅಧಿಕಾರ ಕೊಡ್ತಾರೆ ಇವರು? ಯಾಕೆ ನಮ್ಮ ಹೆಣ್ಮಕ್ಳ ಬಗ್ಗೆ ಅವಕ್ಕೆ ಶಬ್ದ ಮಾತಾಡ್ತಾರೆ ರೀ? ಅವಾಗ ಸತ್ತೋಗಿದ್ದಾಳೆ, ಅದು ಸ್ವರ್ಗ ಸೇರಿದ್ದಾಳೆ. ಜೀವಂತವಿರ್ತಕ್ಕಂಥ ತಾಯಿ ಬಗ್ಗೆ ಮಾತಾಡ್ತಾರಲ್ರಿ. ಸಾವಿರಾರು ಜನಕ್ಕೆ ಅನ್ನ ಹಾಕ್ತಿದ್ದಾರೆ, ಹಾಸ್ಟ್ಲು, ಕಾಲೇಜು, ಮೆಡಿಕಲ್ ಕಾಲೇಜು ಅಂತ ಕುಟುಂಬದ ಬಗ್ಗೆ ಮಾತಾಡ್ತಾರಲ್ರಿ. ಪೋಖರಿಗಳಿದ್ದಾರೆ ಅದೇ ಪಕ್ಷದಲ್ಲಿ, ಅವ್ರ ಬಗ್ಗೆ ಧ್ವನಿ ಎತ್ತಿರಿ ಅಂತ ಹೇಳ್ತಾ ಕೂಡಲೇ ಬಂಧಿಸಬೇಕು SP ಅವರು. ಬಂಧಿಸದೆ ಹೋದ್ರೆ ಇಡೀ ರಾಜ್ಯಾದ್ಯಂತ ಬೆಂಕಿ ಹತ್ತಿ ಉರಿತಿದೆ ಅಂತ ಹೇಳ್ತೀನಿ.
ಅವರೆಲ್ಲ ಬಾ, ನಿಮ್ಮ ಮನೆ ಅಕ್ಕ ತಂಗಿದಿನ್ನೆಲ್ಲ ಕರ್ಕೊಂಬಂದು ತೋರ್ಸು, ಅವಾಗ ಅವರ ಹಿಜಡನ ನೀನ ಹಿಜಡ ಅಂತ ಗೊತ್ತಾಗುತ್ತೆ ಬೋಳಿ ಮಗ.
ಪ್ರೂವ್ ಮಾಡಬೇಕು, ಜಿಲ್ಲಾಧಿಕಾರಿಗಳಿದ್ರೆ ಪ್ರೂವ್ ಮಾಡಬೇಕು, ಅವನು ಕ್ಷಮೆ ಹಾಕ್ಸ್ಬೇಕು. ಡಾಕ್ಟರ್ ಜಿ.ಪರಮೇಶ್ವರ್ ಅವರ ಧರ್ಮಪತ್ನಿನ ಕರ್ಕೊಂಡ್ಬಂದು ಅಲ್ಲಿ ಮನೆ ಹತ್ರ ನಿಂದಿರಿಸಿ ಕೈ ಮುಗಿದು ಅವ್ರನ್ನ ಕ್ಷಮೆ ಕೇಳಬೇಕು. ನಾವು ಕಾಣ್ಬತ್ತವಲ್ಲ, ನಮ್ಮ ತಾಯಿ ಅನ್ಯಾಯ ಆಗಿದೆ. ಅವನು ಬಹಿರಂಗವಾಗಿ ಇಡೀ ರಾಜ್ಯ ನೋಡಿದೆ. ಆ ತಾಯಿ ನೋವಿನಿಂದ ನಲುತ್ತಿದ್ದಾಳೆ ಇವತ್ತು. ಅವ್ರಿಗೆ ನಿಜವಾದ ಪೊಲೀಸ್ ಡಿಪಾರ್ಟ್ಮೆಂಟ್ ದಕ್ಷತೆಯಿಂದ ಅಧಿಕಾರ ಚಲಾಯಿಸ್ತಾರೆ ಅಂದ್ರೆ ಅವನ್ನ ಕರ್ಕೊಂಬಂದು ನಮ್ಮ ಸಾಹೇಬ್ರ ಮನೆಗೆ ಬಂದು, ಸಾಹೇಬರು ಬೇಡ, ಅವ್ರ ಅಧಿಕಾರದಲ್ಲಿ ಇರಲಿ, ಅವ್ರ ತಾಯಿನ ಅವರ ಧರ್ಮಪತ್ನಿನ ಕ್ಷಮೆ ಕೇಳ್ಬೇಕ್ರಿ. ಹಂಗಾದ್ರೆ ಈ ಹೋರಾಟ ನಿಲ್ಲುತ್ತೆ, ಇಲ್ಲಾಂದ್ರೆ ಇಡೀ ರಾಜ್ಯ ಉಗ್ರ ಹೋರಾಟ ಆಗುತ್ತೆ.
ಬೇಕೇ ಬೇಕು, ಬೇಕೇ ಬೇಕು.
ಓಂಕಾರ, ಬಳ್ಳಾರಿ ಜಿಲ್ಲೆ ಕಪ್ಪಲ್ ಓಂಕಾರಪ್ಪ ಅಂತ ಡಾಕ್ಟರ್ ಜಿ.ಪರಮೇಶ್ವರ್ ಅವರ ಜಿಲ್ಲಾಧ್ಯಕ್ಷ ಮೇಡಮ್.
ನಾವು ಅಖಿಲ ಕರ್ನಾಟಕ ಡಾಕ್ಟರ್ ಜಿ.ಪರಮೇಶ್ವರ್ ಅಂತ ಯುವ ಸೈನ್ಯ ಸಂಘಟನೆ ಮಾಡ್ಕೊಂಡು ಇಡೀ.